ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ರಾತ್ರಿ ತಾನೇ ಹೋಗಿ ಸಲಾರ್ ಮೂವಿ ನೋಡ್ಕೊ ಬಂದ್ವಿ ಇವರು. ನಮ್ಮ ಫ್ರೆಂಡ್ಸು ಮತ್ತು ನಾವೆಲ್ಲ ಹೋಗಿದ್ವಿ. ಫಸ್ಟೇ ನಮ್ಗೆ ಮೂವಿಗೆ ಹೋಗೋಕ್ಕಿಂತ ಮುಂಚೆಗೆ ಏನು ತಾಟಿತ್ತಂದರೆ, ಫಸ್ಟೇ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ನೋಡಿದ್ವಲ್ಲ, ಅದರಲ್ಲಿ ನಮ್ಗನ್ಸಿದ್ದು ತುಂಬ ಜನ ಉಗ್ರಮ್ದು ರಿಮೇಕ್ ಮಾಡವ್ರೆ, ಉಗ್ರಂ ಮಿಕ್ಸಿಂಗ್ ಐತೆ ಸ್ವಲ್ಪ ಅಂತೆಲ್ಲ ಹೇಳಿದರು. ಅದನ್ನು ಮೈಂಡಲ್ಲಿ ಹಾಕೊಂಡು ಹೋಗಿದ್ವಿ ಇವರು. ಆಮೇಲೆ ಉಗ್ರಮ್ನ ಬೇರೆ ನಾವು ಹೆಚ್ಚು ಕಮ್ಮಿ ಒಂದು ಏಳೆಂಟು ಸರಿ ಆದರೂ ನೋಡಿರ್ತೀವಿ. ಯಾವುದೇ ಒಂದು ಸೀನ್ ಬಂತು ಅಂದ್ರೂ ಉಗ್ರಂ ಮತ್ತು ಸಲಾರ್ಗೆ ಕಂಪೇರ್ ಮಾಡ್ತಾಯಿದ್ವಿ. ನಮ್ಮ ಹುಡುಗರೆಲ್ಲ ಹೇಳ್ತಾಯಿದ್ರು, ಇದು ಉಗ್ರಮಲ್ಲಿ ಇತ್ತಲ್ವ ಈ ಡೈಲಾಗು, ಮತ್ತು ಈ ಸೀನ್ ಅಲ್ಲಿ ಇತ್ತಲ್ವ, ಅಲ್ಲಿಂದ ಏನು ತೆಗೆದು ಇಲ್ಲಿಗೆ ಎತ್ತಾಕೋರೇನೋ ಅನ್ನೋ ಥರ ಇತ್ತು. ಈ ಸಲಾರ್ ಮೂವಿ ನೋಡಬೇಕಂದ್ರೆ ಸ್ನೇಹಿತರೆ, ಈ ಉಗ್ರಂ ಮೂವಿನ ತಲೆಯಿಂದ ತೆಗೆದು ಕಿತ್ತು ಬಿಸಾಕ್ಬಿಟ್ಟು, ಇಲ್ಲ ನೋಡಿರೋರು ಮರ್ತುಬಿಟ್ಟು ಉಗ್ರಂ ಮೂವಿನ ನೀವು ಮೂವಿ ನೋಡ್ತು ಅಂದರೆ ಸಖತ್ತಾಗೈತೆ ಸಲಾರ್ ಮೂವಿ. ಪ್ರತಿಯೊಂದು ಸೀನ್ಗಳನ್ನೂ ನೀವು ಕಂಪೇರ್ ಮಾಡ್ತೀನಿ ಆ ಉಗ್ರಂ ಮೂವಿಗೆ ಅಂತಂದರೆ ನಿಮ್ಮ ತಲೇಲಿ ಅದೇ ಕುಂತ್ಬಿಡುತ್ತೆ. ನಮ್ಮ ಕನ್ನಡದವರು ಈ ಸಲಾರ್ ಮೂವಿ ನೋಡಿದಾಗ ಅನಿಸೇ ಅನಿಸುತ್ತೆ, ಯಾಕಂದರೆ ಎಲ್ಲರೂ ಉಗ್ರಂ ಮೂವಿ ನೋಡಿರ್ತೀರ. ಅದರಿಂದ ಒಂದೊಂದು ಸೀನು ನಮಗೆ ಉಗ್ರಂ ಮೂವಿನೇ ನೆನ್ಪು ಮಾಡುತ್ತೆ. ಅದು ಬಿಟ್ಟರೆ ಯಾರು ಉಗ್ರಂ ಮೂವಿ ನೋಡಿಲ್ಲ ಅವ್ರಿಗೆಲ್ಲ ಒಂದು ಹಬ್ಬ ಅಂತಲೇ ಹೇಳ್ಬೋದು ಇದು ಸಲಾರ್ ಮೂವಿ. ಮೇಯ್ನ್ ಪ್ರಭಾಸ್ ಅವ್ರ ಆ್ಯಕ್ಟಿಂಗ್ ಬಂದರೆ ಪ್ರಭಾಸ್ ಅವ್ರ ಆ್ಯಕ್ಟಿಂಗು ಸಖತ್ತಾಗೈತೆ. ಆದರೆ ನನಗನ್ಸಿದ ಮಟ್ಟಿಗೆ ಅವ್ರ ಫೇಸ್ ರಿಯಾಕ್ಷನ್ ಏನಿರುತ್ತೆ ಅದು ಫಸ್ಟಿಂದ ಸ್ಟಾರ್ಟಿಂಗಿಂದ ಲಾಸ್ಟ್ ಎಂಡ್ವರೆಗೂ ಒಂದೇ ಥರ ಇತ್ತು ಅಂತ ಅನ್ನಿಸ್ತು. ಪ್ರಭಾಸ್ ಅವ್ರಿಗೆ ಒಂದು ಒಳ್ಳೆ ಕಮ್ಬ್ಯಾಕ್ ಮೂವಿ ಇದು. ಮತ್ತು ಒಂದು ಲೆವೆಲ್ಗೆ ತಗೊಂಡೋಗಿ ನಿಲ್ಲಿಸುತ್ತೆ ಪ್ರಭಾಸ್ ಅವ್ರನ್ನ ಇದು. ನಮ್ಮ ಕನ್ನಡದ ಆ್ಯಕ್ಟರ್ಸು ನವೀನ್ ಶಂಕರ್ ಇದ್ದಾರೆ, ಮತ್ತು ಪ್ರಮೋದ್ ಅವರಿದ್ದಾರೆ. ಅದು ಬಿಟ್ಟರೆ ಇನ್ನೂ ತುಂಬ ಜನ ಇದ್ದಾರೆ, ಆದರೆ ನನಗೆ ಇವರಿಬ್ಬರ ಹೆಸರೇ ಸರಿಯಾಗಿ ಗೊತ್ತಿರೋದು. ತುಂಬ ಜನ ಹೇಳ್ತಾಯಿದ್ರು ತೆಲುಗುಗೆ ಹೋದ್ಮೇಲೆ ಕನ್ನಡ ಮರ್ತುಬಿಟ್ರು ಅಂತ. ಆದರೆ ಈ ಮೂವಿಲಿ ತುಂಬ ಜನ ಕನ್ನಡ ಆ್ಯಕ್ಟರ್ಸ್ಗಳಿಗೆ ಚಾನ್ಸ್ ಕೊಟ್ಟವ್ರೆ, ಅದರಿಂದನೇ ಗೊತ್ತಾಗುತ್ತೆ ಪ್ರಶಾಂತ್ ನೀಲ್ ಅವ್ರು ಇನ್ನೂ ಕನ್ನಡ ಮರ್ತಿಲ್ಲ ಅಂತ. ಯಾರ್ಯಾರು ಮೂವಿ ನೋಡಿಲ್ಲ ಎಲ್ಲರೂ ಹೋಗಿ ಮೂವಿ ನೋಡಿ, ಚೆನ್ನಾಗೈತೆ. ಆದರೆ ಉಗ್ರಂ ಮೂವಿನ ತಲೆಯಿಂದ ಕಿತ್ತು ಬಿಸಾಕ್ಬಿಟ್ಟು ಹೋಗಿ ಮೂವಿ ನೋಡಿ.